ಜೊತೆ ಸುಳಿ ಅಂತಾರೆ, ಅವೆಲ್ಲನೂ ಸೋಸಿ ಜನ ತಗೋಬೇಕು.
ಆಮೇಲೆ ಕೊಡ್ಲಲ್ ಅಂತ ಬರ್ತದೆ, ಅವು ಮೇವು ಮೇಲೆ
50,000ದವು ಉತ್ತಮ ಆರಂಭ ನಮ್ಮ ಉಳಿಸ್ತವ.
ಹಾಯ್, ಹಲೋ, ನಮಸ್ಕಾರ ಕರ್ನಾಟಕ. ಈ ದಿನ ನಾನಿದ್ದೀನಿ ಕೆಂಗಲ್ ಆಂಜನೇಯ ಸ್ವಾಮಿ ದೇವಸ್ಥಾನ, ಅಂದರೆ ಅಯ್ಯನಗುಡಿ ಆಂಜನೇಯ ಅಂತ. ಈ ದಿನ ಇಲ್ಲಿಗೆ ನಾನು ಯಾಕೆ ಬಂದಿದ್ದೀನಿ ಅಂದರೆ, ಇಲ್ಲಿ ನಡೀತಿರೋ ಭಾರಿ ದನಗಳ ಜಾತ್ರೆ. ಅಂದರೆ ಇಲ್ಲಿ ತುಂಬ ಜಿಲ್ಲೆಗಳಿಂದ ಆಗ್ಬೋದು, ತುಂಬ ಊರುಗಳಿಂದ ಆಗ್ಬೋದು, ಹಸುಗಳನ್ನು ತಂದು ಪ್ರದರ್ಶನಕ್ಕೆ ಇಡ್ಬೋದಾಗ್ಬೋದು, ಮಾರಕ್ಕಾಗ್ಬೋದು ತರ್ತಾರೆ. ಈ ದಿನ ಬಂದು ನಾನು ಆ ಸ್ಥಳಕ್ಕೆ ಬನ್ನಿ, ನಿಮ್ಮ ಒಳಗೋಗಿ ತೋರಿಸ್ತೀನಿ. ಫಸ್ಟು ಒಳಗೋಗೋ ಮುಂಚೆ ನಮ್ಮ ಬಾಸ್ಕೊಂಡು ಕೈ ಮುಕ್ಕೊಂಡು ಬರೋಣ. ಬನ್ನಿ, ಒಳಗೋಗಿ ಬರೋಣ ಈಗ. ನೋಡಿದ್ರಲ್ಲ ಎಷ್ಟು ಅದ್ದೂರಿಯಿಂದ ದನಗಳನ್ನ ಕರ್ಕೊಬರ್ತಿದ್ರೆ. ಇನ್ನೂ ಮುಂದೆ ಇದೆ, ಇನ್ನು ಮುಂದೆ ತೋರಿಸ್ತೀನಿ ಬನ್ನಿ, ಇನ್ನೂ ಹೇಗಿದೆ ಅಂತ. ಇದೆಲ್ಲ ಇವಾಗ ಎಂಟ್ರಿ ಕೊಟ್ಟಿರೋ ಹಸುಗಳು. ಆಲ್ರೆಡಿ ನಿನ್ನೆ ಬಂದಿರೋ ತುಂಬ ಹಸುಗಳು ಎಲ್ಲ ಇವೆ. ನೋಡಿ, ಒಂದಂದರೆ ಒಂದು ಪೂಜೆ ಮಾಡಿಕೊಂಡು ನಿಮಗೆಲ್ಲ ಪ್ರದರ್ಶನ ಜಾಗದಲ್ಲಿ ಕಟ್ಟಕ್ಕೆ ಹೋಗ್ತಿದ್ದಾರೆ. ಇನ್ನೊಂದು ವಿಶೇಷ ಏನಂದರೆ, ನೀವು ಆಲ್ರೆಡಿ ಟೆಂಟಲ್ಲಿ ಪೂಜೆ ಕುಣಿತದಲ್ಲಿ ಎಲ್ಲದರಲ್ಲೂ ಹಸುನ ಕರ್ಕೊಬರೋದು ನೋಡಿದ್ರಿ. ಇನ್ನೊಂದು ವಿಶೇಷ ತೋರಿಸ್ತೀನಿ ನೋಡಿ ಇವಾಗ. ನೋಡಿದ್ರಲ್ಲ ಅಪ್ಡೇಟ್ ವರ್ಷನ್ ಹೇಗಿದೆ. DJ ಸ್ಪೀಕರಲ್ಲೂ ದನಗಳನ್ನ ಕರ್ಕೊಬರ್ಬೋದು ಅಂತ ನಮ್ಮ ರಾಮನಗರದವ್ರು ತೋರಿಸ್ತಿದ್ದಾರೆ. ಆಗಲೇ ನೋಡಿದಾಗೆ ನೀವು ಯಾವ್ಯಾವ ಥರ ವಿಭಿನ್ನ ರೀತಿಯಲ್ಲಿ ಕರ್ಕೊಬರ್ತಿದ್ದಾರೆ. ಇದೊಂಥರ ಇನ್ನೊಂಥರ ಡಿಫ್ರೆಂಟ್ ರೀತಿಯಲ್ಲಿ ಕರ್ಕೊಬಂದಿರೋದು. ನಾನು ನೋಡಿ ಈ ಥರನೂ ಕರ್ಕೊಬರ್ತಾರ, ಈ ಥರನೂ ಸೆಲೆಬ್ರೇಟ್ ಮಾಡ್ಬೋದಾ ಅಂತ ಅನ್ಸ್ಬಿಡ್ತು. ಆದರೂ ನಮ್ಮ ರೈತರು ಒಂಥರ ಗ್ರೇಟೆ, ಸೂಪರ್ ಅಲ್ವಾ? ಹೇಗೆ ಆಗಲೇ ನಾನು ಹೇಳಿದೆ, ಹಸುಗಳನ್ನ ಯಾಕೆ ಈ ಥರ ಕರ್ಕೊಬರ್ತಾರೆ ಅಂದರೆ, ಒಂದು ಇಲ್ಲಿ ಸ್ಪರ್ಧೆಗೆ, ಇನ್ನೊಂದು ಮಾರಾಟಕ್ಕೆ, ಅದನ್ನು ಮಾರಿ ಬೇರೆ ಒಂದು ಕೊಂಡ್ಕೊಂಡು ಹೋಗೋಕ್ಕೆ. ಆಲ್ಮೋಸ್ಟ್ ಎಲ್ಲ ಜನಗಳು ಇಲ್ಲಿ ಸ್ಪರ್ಧೆಗೆ ಅಂತಲೇ ದನಗಳನ್ನ ತರ್ತಾರೆ. ಈ ಸ್ಪರ್ಧೆಯಲ್ಲಿ ಫಸ್ಟ್ನೇ ಪ್ರೈಸ್ ಬಂದು 4 ಗ್ರಾಮ್ ಚಿನ್ನ ಇದೆ, ಸೆಕೆಂಡ್ ಪ್ರೈಸ್ ಬಂದು 3 ಗ್ರಾಮ್ ಚಿನ್ನ ಏನೋ ಇದೆ. ಅಲ್ಲಿಂದ ಮುಂದೆ ಬಂದಿದೆ ನಾವು ನೀಲಗಿರಿ ತೋಪಲ್ಲಿ ಕಟ್ಟಿರೋ ಹಸುಗಳನ್ನ ನೋಡೋಣ ಅಂತ. ಮುಂದೆ ಹೋಗಿ ನೋಡೋಣ ಬನ್ನಿ, ಯಾವ ಊರಿಂದ ಬಂದಿದೆ, ಯಾವ ಊರಿಂದ ಕರ್ಕೊಬಂದಿದೆ ಅಂತ ನೋಡೋಣ.
ನಮಸ್ಕಾರ ಸರ್.
ನಮಸ್ಕಾರ
ಇವ್ರಿದಾರ. ಅಣ್ಣ, ನಿಮ್ಮ ಹೆಸರು?
ಮಹಾದೇವ್ ಅಂತ.
ಅಣ್ಣ, ಯಾವೂರು ಬಂದಿರೋದು?
ನಾವು ಎಲೆಯೂರಿಂದ ಬಂದಿರೋದು.
ಇಲ್ಲಿ ಎಷ್ಟು ವರ್ಷದಿಂದ ತರ್ತೀರಣ್ಣ ನೀವು ಇಲ್ಲಿ?
ಇದು ಎರಡನೇ ವರ್ಷದಿಂದ ಬರ್ತಾಯಿದ್ದೀನಿ. ಜೊತೆ ಮನೇಲೇ ಹುಟ್ಟಿರೋ ಕರ ಇದು. ಜೊತೆಗೆ ಹಾಕೋಣ ಅಂತ ಬಂದೆ, ಇಲ್ಲೇನೋ ಜೊತೆ ಸಿಕ್ಕಿಲ್ಲ. ಹಾಗಾಗಿ ಒಂಟಿನೇ ಮಾರೋಣ, ಮಾರ್ಬಿಟ್ಟು ಅಂತ ಬಂದಿದ್ದೀನಿ.
ಮಾರ್ಬಿಟ್ಟು ಬೇರೆ ತೊಗೊಂಡು ಹೋಗೋದು ಪ್ಲ್ಯಾನ್ ಐತಣ್ಣ? ಇಲ್ಲ
ಇಲ್ಲ, ಈಗ ಆಲ್ರೆಡಿ ಮನೇಲಿ ಎರಡು ನಾಟಿ ಹಸುಗಳಿವೆ.
ಇದೆ. ಮತ್ತೆ ಈಗ ಮಾರ್ಬಿಟ್ಟು ಬೇರೆ ತೊಗೊಳ್ಳೋ ಪ್ಲ್ಯಾನಾ? ಇಲ್ಲ ಏನು ಈ ಥರ ಪ್ರೈಸ್ ಏನಾದ್ರು ಕೊಡ್ತೀರಾ ಅಂದರೆ ಇದು?
ಪ್ಲ್ಯಾನಿಂಗ್ ಏನಿಲ್ಲ ಮನೇಲಿ. ಇದಕ್ಕೆ 38,000 ಹೇಳ್ತಾ ಇದ್ದೀನಿ.
ಅಣ್ಣ, ಯಾವ ಊರಿಂದ ಬಂದಿರೋದು?
ಕಾರ್ಯಕಪ್ತಿಂದ.
ಅಣ್ಣ, ಎಷ್ಟು ಹಸು ತಂದಿದ್ದೀರಾ
4 ಹಸು.
ಇಲ್ಲಿರೋವೆಲ್ಲ ನಿಮ್ಮೇ?
ಹಾಂ, ಕೀಲು ಸುಳಿ ಅಂತದೆ, ಪೊರ್ಕ್ ಸುಳಿ ಅಂತದೆ, ಬಡಕ್ ಸುಳಿ ಅಂತದೆ, ಜೊತೆ ಸುಳಿ ಅಂತದೆ, ಅವೆಲ್ಲನೂ ಸೋಸಿ ಜನ ತಗೋಬೇಕು.
ಇಲ್ಲಿ ನಿಮ್ಮ ಹಿಂದೆ ಇರೋ?
ಇವಕ್ಕೆ 75 ಹೇಳ್ತಾ ಇದ್ದೀನಿ.
ಹಾಂ, ಎರಡರಿಂದ ಇವೆರಡು ಬೋಣ ಎರಡರಿಂದ.
ಹಾಂ, 80. ಹಾಂ.
ಅಣ್ಣ, ಈಗ ಹಸು ತಗೋಬೇಕಂದ್ರೆ ಏನೇನು ನೋಡಿ ತಗೋಬೇಕಣ್ಣ?
ನೋಡ್ಬೇಕು ಸಹ, ಹಸ ಎಲ್ಲ ನೋಡಬೇಕು, ಸುಳಿ ಎಲ್ಲ ಚೆಕ್ ಮಾಡಬೇಕು.
ಸುಳಿ ಅಂದ್ರೆ ಅಣ್ಣ ಯಾವ ಥರ ಬರುತ್ತೆ, ಏನದು ಅಂದರೆ?
ಸುಳಿ ಅಂದರೆ ನೋಡಿ, ಇಲ್ಲಿ ಇಲ್ಲಿ ಬರ್ತದೆ, ಇಲ್ಲಿ ಸುಳಿ ಅಣ್ಣ.
ಇಲ್ಲಿ.
ಇದು ಪಾತಾಳ ಸುಳಿ ಅಣ್ಣ.
ಹಾಂ, ಇದು.
ಇದು ಐಬ್ ಬರ್ತದೆ ಅಣ್ಣ ಇಲ್ಲಿ ಸುಳಿ ಇದ್ರೆ.
ಹಾಂ,
ಹಾಂ, ಹಂಗೆ ಮುಂದೆ ಬಂದರೆ ಈ ಕಡೆ ಬರ್ತದೆ ಅಣ್ಣ, ಇಲ್ಲಿ ಈ ಕಡೆ ಬರ್ತದೆ ಅಣ್ಣ.
ಇಲ್ಲಿ. ಹ್ಞೂ,
ಹಾಂ, ಇಲ್ಲಿ ಬಂದರೆ ಸುಳಿ ಅಣ್ಣ, ಕಾಡು ಸುಳಿ ಬರ್ತದೆ ಅಣ್ಣ ಇದು ಇದು. ಹಾಂ, ಇಲ್ಲಿ ಅಣ್ಣ, ಇಲ್ಲಿ ಬರ್ತದೆ ಸುಳಿ ಅಣ್ಣ. ಇಲ್ಲಿ ಮೇಲ್ಗಡೆ ಬರ್ತದೆ, ಇಲ್ಲಿ ಮಸಕ್ ಸುಳಿ ಅಣ್ಣ ಇದು.
ಇಲ್ಲಿ ತಲೆ ಮೇಲೆ.
ಹಾಂ, ಇಲ್ಲಿ ಎಡೆಲಿ ಮಸಕ್ ಸುಳಿ ಅಣ್ಣ ಇದು. ಇದರಿಂದ ಕೆಳಗಡೆ ಬಂದರೆ ಇದು ಬಾಚಿಂಗ್ ಸುಳಿ ಅಣ್ಣ.
ಇಲ್ಲಿ ಹಣೆ ಮೇಲೆ ಬಂದರೆ ಬಾಚಿನ ಸುಳಿ, ಕೆಳ ಹಣೆ ಕೆಳಗೆ.
ಹಾಂ ಹಾಂ, ಕೆಳಕ್ಕೆ. ಹಾಂ, ಈ ಸುಳಿಯಿಂದ ಕೆಳಗೆ ಬಂದರೆ ಬಾಚಿಂಗ್ ಸುಳಿ ಅಣ್ಣ ಅದು.
ಇನ್ನು ಏನೇನು ಥರ ನೋಡಿ ತಗೋಬೋದಣ್ಣ?
ಅಲ್ಲೇ ಮುಂದಕ್ಕೆ ಬರ್ತಾರೆ ಹಾಂ ಬನ್ನಿ. ಇಲ್ಲಿ ಇಲ್ಲ, ಇಲ್ಲಿ ಸುಳಿ ಬರ್ತದೆ ಅಣ್ಣ.
ಹಾಂ,
ಇಲ್ಲಿ ಪೊರಕ್ ಸುಳಿ ಅಂತಾರೆ ಹಿಂದೆ, ಅದು ತಪ್ಪೆ.
ಹಿಂದೆ.
ಇಲ್ಲಿ ಕೆಳಗೆ ಬರ್ತದೆ ಅಣ್ಣ, ಸಂಕಾಲ್ ಸುಳಿ, ಸಂಕಾಲ್ ಸುಳಿ ಅಂತಾರೆ ಅಣ್ಣ.
ಹಾಂ, ಕಾಲ ಹತ್ರ
ಹಾಂ, ಕಾಲತ್ರ ಸಂಕಾಲ್ ಸುಳಿ. ಹಾಂ, ಅಷ್ಟೇ ಸುಳಿ.
ಸುಳಿಗಳು ಬಗ್ಗೆ ಹೇಳಿದ್ರೆ, ಈಗ ಸುಳಿ ಬಿಟ್ಟು ಬೇರೆ ಇನ್ಯಾವ ಥರ ನೋಡ್ಬೋದು ನಾವು ಹಸುಗಳಲ್ಲಿ ತಗೊಳಕ್ಕೆ ಅಂದರೆ?
ಹಾಂ, ಹಸುಗಳು ನೋಡಬೇಕು ಅಂದರೆ ಎಲ್ಲ ಐಬೆಲ್ಲ ಚೆಕ್ ಮಾಡಿ, ಒಳಗೆಲ್ಲ ವಾರದ ಒಡೆ ಅಲ್ಲು ಅಲ್ಲು ಒಳಗೆ, ಆಮೇಲೆ ಕೊಡ್ಲಲ್ಲ ಅಂತ ಬರ್ತದೆ.
ಹಾಂ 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 ಅಲ್ಲೂ ಅಂದರೆ ಎಷ್ಟಲ್ಲಿ ಇರ್ಬೇಕಣ್ಣ?
ಅವು ಮೇವು ಮೇಲೆ ಅಲ್ಲೂ ಮಾಮೂಲಿ 8ಲ್ಲಿ ಕರೆಕ್ಟಾಗಿರ್ಬೇಕು.
ಎಂಟಲ್ಲಿ ಇರ್ಬೇಕು. ಎಂಟಲ್ಲಿಂದ ಕಮ್ಮಿ ಬರ್ತಂದರೆ ಪ್ರಾಬ್ಲಮ್ ಇದೆ ಅಂತನಾ? ಇಲ್ಲ ಬಟ್ ಹಸು ಏನೋ ತೊಂದರೆ ಅಂತನಾ?
ಹಾಂ, ಪ್ರಾಬ್ಲಮ್ ಇದೆ.
ಇಲ್ಲ ಹಸು ಸಾಕ್ಬೋದು, ಅದನ್ನೇನು ತೊಂದರೆ?
ಅದು ಸಾಕ್ಬೋದು, ಅದು ಐಬ್ ಕಟ್ತಾರದ ಏಳಲ್ಲಂತ.
ಹಾಂ ಹಾಂ, ಅಂದರೆ ನೀವು ಸಾಕೋ ಮಾರೋ ಇದರಲ್ಲಿ ದುಡ್ಡನ್ನ ಕಮ್ಮಿ ಆಗುತ್ತೆ ಅಂತ.
ಹಾಂ, ದುಡ್ಡು ಕಮ್ಮಿ ಆಯ್ತದ ಅದು. ಆಮೇಲೆ ಅದು ಅಲ್ಲೂ ಅಲ್ಲಿ ಕೊಡ್ಲಲ್ಲಿದ್ದರೆ ಅದು ಉಂಡೆ ಕಟ್ತದ, ಮಾಮ ಮೇಯೋ ತಿಂಡಿಯ ಉಂಡೆ ಕಟ್ಟಿ ಈಚೆ ಕುಗೀತಾ ಇರ್ತದೆ, ಅದು ಐಬು.
ಮೇವು. ಹಾಂ ಹಾಂ, ಅಯ್ಯೋ, ಅದು ಮೇಯಕ್ಕಾಗದೆ ಒಳಗಡೆ ಜೀರ್ಣಗೊಳಿಸ್ಕೊಳಕ್ಕಾಗಲ್ಲ ಅಂತ ಹೇಳ್ತಿರು.
ಹಾಂ, ಉಂಡೆ ಹಾಂ, ಜೀರ್ಣ ಮಾಡ್ದೇನೆ ಉಂಡೆ ಕಟ್ತಾ ಇರ್ತದೆ ಅದು, ಅಲ್ಲೂ ಕೊಡ್ಲಲ್ಲಿದ್ರೆ ಅದು ಅದು ಐಬೆ.
ಹಾಂ, ಇನ್ನೊಂದು ಯಾವುದೋ ಇನ್ನೊಂದು ಏನೋ ಹೇಳಿದ್ರಣ್ಣ ಅಲ್ಲಿ, ಇಲ್ಲಿ ಕಿಬ್ರಿಯ ಹೊಟ್ಟೆ ಅಂತ ಏನೋ ಹೇಳಿದ್ರು.
ಹ್ಞೂ, ಅದೇ ಇದು ಮೋಟ್ ಬಗ್ರಿ ಬರ್ತದೆ ಒಳಗೆ, ಅದು ಐಬೆ.
ಹಾಂ, ಅದು ಎರಡು ಸೈಡ್ ಬಂದ್ರೆ ಅಣ್ಣ ಚೆನ್ನಾಗಿದೆ ಅಂತ.
2 ಸಾವಿರ ಬಂದರೆ ಜವಾಬ ಇರ್ತದೆ ಅದು. ಹಾಂ, ಸರಿಯಾಗದೆ ಅಂತ. ಹಾಂ, ಶಿವಲಿಂಗಯ್ಯ ನಮ್ಮ ಹೆಸರು.
ಅಣ್ಣ, ನಿಮ್ಮ ಹೆಸರು? ಅಣ್ಣ, ಇಷ್ಟು ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದ ಅಣ್ಣ.
ನಮಸ್ಕಾರ ಅಣ್ಣ.
ಹಾಂ,
ಹಾಂ.
ಈಗ ಯಾರೋ ಯುವಕರು ಒಂದು 50,000 75,000ದಲ್ಲಿ ತಕ್ಕಂದು ವ್ಯವಸಾಯ ಮಾಡಮ ಅಂತಾರೆ. ಇವರು ಏಕ್ದಮ್ 16 ಲಕ್ಷ 20 ಲಕ್ಷ ಹಿಂಗೆ ಸುಮ್ಗ ಎಲ್ಲ ತುಂಬ ಹೇಳ್ತಾರೆ, ಬೆತ್ತಾರೆ ತಗೋರು.
ಹಸು ಮೇಲೆ ತುಂಬ ತುಂಬ ಬೆಲೆ ಅಂದ್ರೆ ಈಗ 15 ಲಕ್ಷ 20 ಲಕ್ಷ ಅಂತ ಹೇಳ್ತಾರಲ್ಲ, ಅದು ಯಾವ್ದು ಅಣ್ಣ ಅದು?
ಅವ್ರವ್ರು ಈಗ ನಾವು ನಮ್ಮ ಸೋಕಿಗ ಈಗ ನಮ್ಮ ಹೂವು ಎತ್ತು ನಮ್ಮ ಹೊತ್ತಾಗವಿ ಅಂತೀವಿ.
ದುಡ್ಡನ್ ಸೋಕಿಗೆ ನಿಂತ್ಕೊಂಡಿರೋರು ಅಷ್ಟೇ ಅವರು.
ಈಗ ನಮ್ಮ ಮನೇಲವ ಎತ್ತು ನೀವು ನೆಮ್ಕತ್ತೀರಿ 10 ಲಕ್ಷ ಆಗವೆ ಅಂದ್ರೆ ನಿಮ್ಗೇನು ಗೊತ್ತು? ಹಾಂ, ಗೊತ್ತಿರ್ತದ, ಅಲ್ಲಿ ಅನುಭವ ಇರೋರ್ಗೆ ಗೊತ್ತು.
ಅದು ನಿಮ್ ಕಂಡವ್ರಿಗೆ ಗೊತ್ತಿರುತ್ತೆ.
ಇವತ್ತೆಲ್ಲ ಹಣ 2 ಲಕ್ಷ 2.5 ಲಕ್ಷ 5 ಲಕ್ಷ ಮಿನಿಮಮ್ಮು.
ಈಗ 16 ಲಕ್ಷಕ್ಕೆಲ್ಲ ತಗೊಂಡವಿ ಅಂತ ಅಂತಾರೆ, ತಗೊಂಡಿವಿ ಅಂತಾರೆ.
ಅಂದರೆ ಈಗ ನಮ್ಮಂಥವ್ರು ತಗೋಕ್ಕಾಗದವ ಗೇಯ್ಕಲ್ಲ ಸೋಕಿ.
ಅವೇನು ಗೇಯ್ಕಲ್ಲ, ಸೋಕಿಗೆ ಅವ್ರವ್ರ ಸೋಕಿ ತೀರ್ಸ್ಕೊಳ್ಳೋಕೋಸ್ಕರ ಅಷ್ಟೇ. ಎಲ್ಲ ಹೆಚ್ಚಿಸ್ಬಿಟ್ಬಿಟ್ರು.
50,000 ರೂಪಾಯಿ ನಾವು ಹಣ ಬದುಕಿಸೋದು ದನ.
ದನ
ದಿನ 800 ರೂಪಾಯಿ ಕೊಡ್ತಾರೆ ಉಳುಕ್ ಹೋದ್ರೆ. ನೀನು 16 ಲಕ್ಷ ತಕ್ಕೋಗಿ ಬಂಗ ಹತ್ತಗೊಂಡು ಇತ್ತಗೊಂಡು ನಿಂತ್ಕೊತವ. 10 ನಿಮಿಷ ಉಳುಕಾಗೋದಿಲ್ಲ,
ಅವಾಗ ಗೇಯ್ಕು 10 ನಿಮಿಷ ಉಳುಕು ಆಗಲ್ತು,
ದುಡ್ಡು ಕೊಡೋದು ಏನೋ ಮಾಡೋಕ್ಕಾಗಲ್ಲ, ಅದೊಂದು ಏನೋ
10 ನಿಮಿಷ ಉಳುಕಾಗೋದಿಲ್ಲ.
ಗೇಯ್ಕು ಆಗಲ್ತು.
ಅದೇನಪ್ಪ ಅಂದ್ರೆ ಪಿಕ್ಚರ್ ಶೂಟಿಂಗ್ ತೀರು ದರ್ಶನ್, ಈ ದರ್ಶನ್ ಫೈಟ್ ಮಾಡ್ತಾನೆ ರಿಯಲ್ ಆಗಿ ಮಾಡೋಣ ಆ ಥರ ಅವು. 50,000ದವು ಉತ್ತಮ ಆರಂಭ ನಮ್ಮ ಉಳಿಸ್ತವ. ಹೊಲ ಮನೆಗೆ ಅದು ಹರಿದೈದು ಕೊಟ್ಟರು ಇಂಥ ಹುಡುಗನ್ಗೆ ಯುವಕನ್ಗೆ ಉಳ್ತಾನೆ. ಹಾಂ.
ಅಣ್ಣ ಹೆಸರು?
ನಾವು ಏನಿಲ್ಲ, ಇಂಥ ದನ ಎಲ್ಲ ಸಾಕಿ ಒಳ್ಳೊಳ್ಳೆ ದನನ ಕುಯ್ಯೂರಿಗೆ ಕೊಡಬೇಡಿ ಅಂತ ನಮ್ಮ ರೈತರಿಗೆ ನಾನು ಮನವಿ ಮಾಡ್ಕೋತಾ ಇದ್ದೀನಿ. ಅವ್ರಿಗೆ ಅಂದರೆ ಮುಸ್ಲಿಮ್ಸು ತೊಗೊಂಡೋಗಿ ಕುಯ್ ಕಟಾವು ಮಾಡ್ತಾವ್ರೆ. ನಾವು ಇಂಥ ಇಷ್ಟು ರೂಪಾಯಿ ಕುಂದ ಚೆನ್ನಾಗಿ ನಡೀತಾ ಇದೆ ಜಾತ್ರೆ. ನಾವು ಇರೋ ಗಂಟನೂ ಜಾತ್ರೆ ಚೆನ್ನಾಗಿ ನಡೀಲಿ. ಒಂದು 4-5 ವರ್ಷ ನಿಂತೋಗಿತ್ತು ಜಾತ್ರೆ, ಇವಾಗ ಈ ವರ್ಷನೇ ಜಾಸ್ತಿ ಚೆನ್ನಾಗಿ ನಡೀತಾ ಇರೋದು.
ಅಂದ್ರೆ ಅಣ್ಣ ಈ ವರ್ಷ ಎಷ್ಟು ಹಸುಗಳು ಬಂದಿರ್ಬೋದು ಅಂದಾಜು?
ಈಗ ಬಂದಿರ್ಬೋದು, ಇಲ್ಲ ಅಂದ್ರೂ ಒಂದು 7-8 ಸಾವಿರ ಸೇರುತ್ತೆ ಎಲ್ಲ ಕಡೆನೂ.
2000. ಇನ್ನೂ ಬರ್ತಾ ಇರುತ್ತ ಅಣ್ಣ?
ಇಲ್ಲ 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 ಬರ್ತವೆ, ಇವತ್ತು ನೈಟ್ ಬರ್ತದೆ.
ಅಣ್ಣ ಇದು ಎಷ್ಟನೇ ದಿನದ? ಇವತ್ತು ಎಷ್ಟನೇ ದಿನದ ಇದು?
ಇದು ಎರಡನೇ ದಿನದ್ದು.
ಇನ್ನು ಎಷ್ಟು ದಿನ ಇರುತ್ತೆ ಅಣ್ಣ?
ಇನ್ನೂ ಒಂದು 21ನೇ ತಾರೀಕು ತೇರು, ಇಲ್ಲಿ ಗಂಟ ಇರುತ್ತೆ, ಸೇರ್ತದೆ, ಒಂದು 10,000 ಗಂಟ ಸೇರ್ತದೆ ಈ ಸಾರಿನೇ.
ಅಲ್ಲಿ ಗಂಟ ಇರುತ್ತೆ. ಅಲ್ಲಿ ತನಕ ಎಷ್ಟು ದನ ಸೇರ್ಬೋದು ಅಣ್ಣ? ಹಾಂ ಹಾಂ, ಈ ಸರಿ ತುಂಬ ಸೇರಿರುತ್ತೆ.
ಈ ಸಾರಿನೇ
ಯಾವ್ಯಾವ ಊರಿಂದ ಬರ್ಬೋದು ಅಣ್ಣ?
ಒಂದು 5-6 ಜಿಲ್ಲೆಯಿಂದ ಬರುತ್ತೆ.
ಇಲ್ಲಿಂದ ಮುಂದೆ ಬಂದ ಮೇಲೆ ನಮ್ಗೆ ಇಲ್ಲಿ ಕಂಡಿದ್ದೆ ವರ್ತೂರು ಸಂತೋಷ್ ಅವರು. ಬನ್ನಿ, ಅವ್ರೇನು ಹೇಳ್ತಾರೆ ಒಂದು ಮಾತು ಕೇಳೋಣ ಅವ್ರ ಹತ್ರ. ಅಬ್ಬಬ್ಬಾ, ಹೆಂಗ ನೋಡು ಜೋಡೆತ್ತುಗಳು. ಅಣ್ಣ ಯಾವ ಊರ್ದಿದು? ಈ ಜೋಡೆತ್ತುಗಳ ಹೆಸರು ಕೇಳ್ತಿದ್ರೆ ಜೋಡೆತ್ತು ಅಂದ್ರೆ ನೆನಪಾಗೋದು ನನಗೆ ದರ್ಶನ್ ಅವರಾಗ್ಲಿ ಮತ್ತೆ ಯಶ್ ಅವರು. ಯಾಕಂದ್ರೆ ಮಂಡ್ಯದಲ್ಲಿ ಎಲೆಕ್ಷನ್ ಟೈಮಲ್ಲಿ ಜೋಡೆತ್ತುಗಳು ಅಂತ ಅವರೇ ಘೋಷಣೆ ಮಾಡಿದ್ರಲ್ಲ, ಅದನ್ನ ಕೇಳ್ತಿದ್ರೆ ನನಗೆ ಅವರೇ ನೆನಪಾಗ್ತಾ ಇದ್ರು ಇವಾಗ.
ಇದು ಎರಡು
ಸಮಯ ಅಲ್ಲಿ ಸೂರ್ಯ ಮುಳುಗ ಹೊತ್ತಾಯ್ತು ಬಂತು. ಆದರೂ ಇನ್ನೂ ಅಯ್ಯನಗುಡಿಗೆ ಹಸುಗಳು ಬರ್ತಾನೇ ಇವೆ. ನನ್ನ ಮುಂದೆ ಡಿಫ್ರೆಂಟಾಗಿ ಒಂಥರ ಶಾಕ್ ಆಯಿತು. ಏನು ಶಾಕ್ ಅಂದ್ಬಿಟ್ಟು ನಿಮ್ಮ ಮುಂದೆ ತೋರಿಸ್ತೀನಿ ಬನ್ನಿ. ಏನು ಶಾಕ್ ಅಂತ ಗೊತ್ತಾಯ್ತಾ? ಏನಂತ ಗೊತ್ತಾಗಿದ್ರೆ ಕಾಮೆಂಟ್ ಮಾಡಿ ನೋಡೋಣ. ಆಗಲೇ ಕರ್ಕೊರ್ಬೇಕಾದ್ರೆ ನೋಡಿದ್ರಲ್ಲ, ಮ್ಯಾಕ್ಸ್ 42. ಇವರು ಬಂದು ದ್ರೋಣ ಅವರು, ಇವರು ಬಂದು ನಂದಿ ಅವರು. ಇವ್ರ ಹೆಸರು ಏನೋ ತಿಳಿಲಿಲ್ಲ, ಯಾಕಂದ್ರೆ ಹೆಸರೇನು ಇಟ್ಟಿಲ್ಲ. ನನಗೆ ಕಂಡಿದ್ದು ಬ್ಲ್ಯಾಕಿ, ಇಬ್ಬರು ಬ್ಲ್ಯಾಕಿನೇ. ಲಾಸ್ಟಲ್ಲಿ ಒಂದಿದೆ, ನೀವೊಂದು ನೇಮ್ ಕೊಟ್ಬಿಡಿ, ಕಾಮೆಂಟ್ ಮಾಡಿ. ಈ ದನ ಯಾಕೆ ಈ ಥರ ಆಡ್ತಿದ್ದು ನನಗಂತೂ ಗೊತ್ತಾಗಿಲ್ಲ. ಎಲ್ಲ ಕ್ಯಾಮ್ರಾ ನೋಡಿದ್ರೆ ಆಗಲ್ವೇನೋ, ಅದಕ್ಕೆ ಇರ್ಬೋದು, ಅದಕ್ಕೆ ಇರ್ಬೋದು.
ಇರೋ ವ್ಯತ್ಯಾಸ ಏನಣ್ಣ?
ಸರ್, ಹಳ್ಳಿಕಾರ ಅಂದರೆ ಫುಲ್ ನೋಡಿ ಈ ಥರ ಬೆನ್ನ ಮೇಲೆ ಪಟ್ಟೆ ಬರಬೇಕು, ನೋಡಿ ಈ ಥರ ವೈಟ್ ಪಟ್ಟೆ ಬರಬೇಕು.
ಹಿಂಗೆ ಹಾಂ
ಆ ಥರ ವೈಟ್ ಪಟ್ಟೆ ಬರಬೇಕು, ಮತ್ತು ಎರಡೇ ರೇಕ್ ಇರಬೇಕು. ಈ ಥರ ಅಡೋಟೆ ಎಲ್ಲ ಬಿಳುಪಿರ್ಬೇಕು, ಕೊಳ್ಳು ಚೆನ್ನಾಗಿರ್ಬೇಕು. ಹಾಂ, ಮತ್ತು ನೋಡಿ ಈ ಥರ ಹಣೆಯಲ್ಲಿ ಶಿಸ್ತಾಗಿ ಎರಡೇ ನಾಮ ಇರಬೇಕು. ಅದು ಪ್ಯೂರ್ ಹಳ್ಳಿಕಾರು. ವೈಟ್ ಕಲರ್ ಇದು ಬಂದರೆ ಅದು ಪ್ಯೂರ್ ಹಳ್ಳಿಕಾರ್ ಬರೋಲ್ಲ. ಹಳ್ಳಿಕಾರಲ್ಲಿ ಅಂದರೆ ಶಿಸ್ತಾಗೆ ನೋಡಿ ಹಿಂಗೆ ಬ್ಲ್ಯಾಕ್ ಇದ್ರೂ ಬೆನ್ನ ಮೇಲೆ ಪಟ್ಟೆ ಇರಬೇಕು ಕೊಳ್ಳಿನ ಜಾಗದಲ್ಲಿ. ಸರ್, ನಮ್ಗೆ 1.65 ಆಗಿದೆ.
ನೀವು ತಗೊಂಡಾಗ
ಹಾಂ, ನಾವು ತಗೊಂಡಾಗ.
ಅಯ್ಯನಗುಡಿ ಜಾತ್ರೆಲಿ ದನಗಳೆಲ್ಲ ನೋಡಿದ್ರಿ. ಇದು ಮೊದಲನೇ ಬಾರಿಗೆ ಕುದುರೆ ಮೇಳ ಅಂತ ಮಾಡ್ತಿದ್ರೆ. ಬನ್ನಿ ಒಳಗೋಗಿ ನೋಡೋಣ ಯಾವ ಥರ ಕುದುರೆಗಳು ಬಂದಿದೆ, ಯಾವ ಥರ ಕುದುರೆಗಳಿದೆ. ಬನ್ನಿ ಎಲ್ಲ ಹೋಗಿ ನೋಡೋಣ ಮುಂದೆ.
ಹೇಗಿತ್ತು ನಮ್ಮ ಅಯ್ಯನಗುಡಿಯ ಭಾರಿ ದಿನಗಳ ಜಾತ್ರೆ? ಇದಿನ್ನೂ 3 ದಿನ ನಡೆಯುತ್ತೆ. ಯಾರಾದರೂ ಹಸು ಮೇಲೆ ಆಸಕ್ತಿ ಇರೋರು, ದನಗಳ ನೋಡಬೇಕು ಅನ್ನೋರು ಬಂದು ವಿಸಿಟ್ ಮಾಡಿ. ಇನ್ನು 3 ದಿನ ಕಾಲ ಇರುತ್ತೆ. ಇಷ್ಟು ಹೇಳ್ತಾ ಮತ್ತೆ ಸಿಗೋಣ ಡಿಫ್ರೆಂಟ್ ವೀಡಿಯೋಗಳಲ್ಲಿ, ಮುಂದಿನ ವೀಡಿಯೋಗಳಲ್ಲಿ ಸಿಗೋಣ. ಅಲ್ಲಿ ತನಕ ಎಲ್ಲ ಖುಷಿಯಾಗಿರಿ. ಟೇಕ್ ಕೇರ್, ಬಾಯ್, ಜೈ ಆಂಜನೇಯ.